ಎಚ್ಚರ. republic kannada ಅಭಿಯಾನದಿಂದ ಕೇಸರಿ ಪಡೆ ಎಚ್ಚೆತ್ತುಕೊಂಡಿದೆ. ಗುಂಡಿ ಸಮಸ್ಯೆಯ ಬಗ್ಗೆ republic kannada ಅಭಿಯಾನವನ್ನ ಮಾಡಿತ್ತು. ರಸ್ತೆ ಗುಂಡಿಯನ್ನ ಮುಚ್ಚಿ ಅಭಿಯಾನವನ್ನ ಮಾಡಿದ್ದು ನಿಮ್ಮ republic kannada. ನಮ್ಮಲ್ಲಿ ಕ್ಯಾಂಪೇನ್ ಆಗ್ತಾ ಇದ್ದಂತೆ ಬಿಜೆಪಿ ಎಚ್ಚೆತ್ತುಕೊಂಡಿದೆ. ಈಗ ಅವರು ಕೂಡ ರಸ್ತೆಗಿಳಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಗುಂಡಿಯ ಬಗ್ಗೆ ರಿಪಬ್ಲಿಕ್ ನಿರಂತರವಾಗಿ ಅಭಿಯಾನವನ್ನ ಮಾಡಿತ್ತು. ಅಭಿಯಾನದ ಬೆನ್ನಲ್ಲೇ ಸರ್ಕಾರಕ್ಕೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ರು. ಸರ್ಕಾರದ ವಿರುದ್ಧ IT ದಿಗ್ಗಜರು ತಿರುಗಿ ಬಿದ್ದಿದ್ರು. ಈಗ ರಸ್ತೆ ಗುಂಡಿ ವಿರುದ್ಧ ಸಿಡಿದೆದ್ದಿದ್ದಾರೆ ಕೇಸರಿ ನಾಯಕರು. ಬಿಜೆಪಿಯ ನಾಯಕರು ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಗುಂಡಿ ಮುಚ್ಚಿ ಅಂತ ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಗುಂಡಿಯಲ್ಲಿ ಕೂತ್ಕೊಂಡೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಕಂಠೀರವ ಸ್ಟುಡಿಯೋದ ಮುಂಭಾಗದಲ್ಲಿ. ಈ ಮಟ್ಟಿಗೆ ಗುಂಡಿಗಳಿದೆ. ಸರ್ಕಾರ ಏನ್ ಮಾಡ್ತಾ ಇದೆ, ಒಂದು ಗುಂಡಿ ಮುಚ್ಚೋದಕ್ಕೂ ಕೂಡ ಆಗ್ತಾ ಇಲ್ಲ. brand bengaluru ಅಂತ ಹೇಳ್ತಾ ಇದ್ರಿ, ಬ್ಯಾಡ್ ಬೆಂಗಳೂರು ಮಾಡಿದ್ದೀರಿ, ಗುಂಡಿ ಬೆಂಗಳೂರು ಮಾಡಿದ್ದೀರಿ. ಇದರಲ್ಲಿ ನಿಮ್ಮನ್ನು ಮುಚ್ಚಬೇಕಾ ಅಥವಾ ಗುಂಡಿ ಮುಚ್ಚಬೇಕಾ? ಇದು ಜನರ ಪ್ರಶ್ನೆ ಆಗಿದೆ. ಇನ್ನ ಬೆಂಗಳೂರು ರಸ್ತೆ ಗುಂಡಿ ವಿರುದ್ಧ ಕೇಸರಿ ಪಡೆ ಸಿಡಿದೆದ್ದಿದೆ. republic kannada ವರದಿಯ ಬೆನ್ನಲ್ಲೇ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದೆ ಬಿಜೆಪಿ. ಕಂಠೀರವ ಸ್ಟುಡಿಯೋ ಸರ್ಕಲ್ ಅಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಮಹಾಲಕ್ಷ್ಮಿ ಲೇಔಟ್ ಶಾಸಕ ಗೋಪಾಲಯ್ಯ ಇದರ ನೇತೃತ್ವ ವಹಿಸಿದ್ದಾರೆ. ಮಾಜಿ ಶಾಸಕ ನೇಲ ನರೇಂದ್ರ ಬಾಬು ಸೇರಿ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಮತ್ತು ಇಲ್ಲಿ ಜನಪ್ರತಿನಿಧಿಗಳಾಗಿ ನಾವು ಕೆಲಸ ಮಾಡಿರ್ತಕ್ಕಂಥವ್ರು ಸಂಬಂಧಪಟ್ಟ ಅಧಿಕಾರಿಗಳನ್ನು ಗಮನಕ್ಕೆ ಸೆಳೆದು ಅವ್ರು ಕೆಲಸ ಮಾಡಲಿಲ್ಲ, ಮಾಡ್ತಾನೂ ಇಲ್ಲ. ಮುಖ್ಯಮಂತ್ರಿಗಳು ಗಡುವು ಕೊಟ್ಟರು. ಇಲ್ಲಿ ಇಬ್ರು ಪ್ರಾಣಾಪಾಯ ಕಳ್ಕೊಂಡಿದ್ದಾರೆ. ನಾವೇನ್ ಮಾಡ್ಬೇಕು ಹೇಳಿ? ಆಸ್ ಎ ಡೆಮೋಕ್ರೆಟಿಕ್ ಇನ್ಸ್ಟಿಟ್ಯೂಷನ್ ಅಲ್ಲಿ, ವ್ಯವಸ್ಥೆನಲ್ಲಿ ನಮ್ಗಿರ್ತಕ್ಕಂಥದ್ದು press, petition and protest. And today ಕೇವಲ ಪ್ರೊಟೆಸ್ಟ್ ಅಲ್ಲ, ನಾವು ಸ್ವತಃ ಒಂದು ಲಾರಿ ಲೋಡ್ ಅನ್ನು ತಗೊಂಡು ಬಂದು ಇಲ್ಲಿ ದೊಡ್ಡದು, ಏಷ್ಯಾದಲ್ಲೇ ದೊಡ್ಡ ಗೃಹ ಕೈಗಾರಿಕೆಗಳ ಸಮುಚ್ಚಯ, ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಹಬ್ ಇರ್ತಕ್ಕಂಥದ್ದು. ಆ ಜಾಗದಲ್ಲಿ ಟ್ಯಾಕ್ಸ್ ಎಷ್ಟು ಕಟ್ತಾರೆ? ಆ ಜನಗಳು ಮನವಿ ಮಾಡಿದ್ರು. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಯಾಕೆ ಇವರು ಮೌನ, ಜಾಣ ಕುರುಡು ಜಾಣ ಮೌನ ಅನುಭವಿಸ್ತಾ ಇದ್ದಾರೆ? ನೋಡಿ ನೋಡಿ, ಬಹಳ potholes ಗಳು ನೋಡ್ತಾ ಇದ್ದೀರಾ. ಡ್ರೈವರ್ಗಳ ಮಾತುಗಳು ಹೇಗಿದೆ, ಡ್ರೈವರ್ಗಳು, ಜನಗಳು, ಮತ್ತೆ ಆ ಫುಟ್ಪಾತ್ ನೋಡಿ, ಆ ಫುಟ್ಪಾತ್ ಅಲ್ಲಿ ದೊಡ್ಡ ದೊಡ್ಡ ಹಳ್ಳಗಳು. ಬಹುಶಃ ಪ್ರಾಣನ ಕಳೆದಾದ್ಮೇಲೆ ಕಾಂಪನ್ಸೇಷನ್ ಕೊಡೋದಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಕಚೇರಿಗಳಿಂದ ಬೀದಿಗೆ ಬಂದು ಯಾಕೆ pothole ಹೋಗಿದೆ, ಯಾರು ಮಾಡಿದ್ರು, ಎಷ್ಟು ಅಡ್ರೆಸ್ ಮಾಡ್ಬೇಕು, ವಿತಿನ್ 24 ಅವರ್ಸ್ ಮಾಡಬೇಕು. ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ಆಗ್ರಹಿಸ್ತೇನೆ, DCM ಅವ್ರನ್ನು ಆಗ್ರಹಿಸ್ತೇನೆ. ದಯವಿಟ್ಟು ನಿಮ್ಮ ಅಧಿಕಾರಿಗಳು must be held responsible. KPTCL ಅವರು ಹೋಗಿದ್ರ, OFC ಅವರು ಹೋಗಿದ್ರ, ಬೇರೆ ಯಾರಾದ್ರೂ ರೋಡ್ ಕಟಿಂಗ್ ಮಾಡಿದಾರ, ಅದನ್ನ ಯಾಕೆ ಅಡ್ರೆಸ್ ಮಾಡಿಲ್ಲ? ಪ್ರತಿಯೊಂದಕ್ಕೂ ರೋಡ್ ಹಿಸ್ಟ್ರಿ ಇರ್ತದೆ, ಯಾವಾಗ ಮಾಡಿದ್ದು, ಯಾರು ಮೇಂಟೆನೆನ್ಸ್ ಪೀರಿಯಡ್ ಅಂತ ಇರ್ತದೆ, ಮತ್ತು ಯಾರು ಅಗದ್ರು ಅಂತ ಇರ್ತದೆ, ಅನುಮತಿಯನ್ನ ಕಾರ್ಪೊರೇಷನ್ ತಗೊಂಡಿರ್ತಾರೆ. ಇವತ್ತು ಬಹಳ ಶೋಚನೀಯ ಸ್ಥಿತಿ ಅಂದ್ರೆ ನಮ್ಮ ಅಧಿಕಾರಿಗಳು ಜಾಣ ಕಿವುಡು, ಜಾಣ ಕುರುಡನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಭಟನೆ ಸಾಂಕೇತಿಕವಾಗಿದ್ರು ಸಹ ಬೆಂಗಳೂರಿನಲ್ಲಿರ್ತಕ್ಕಂಥ potholes ಗಳು ಮುಚ್ಚುವವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಫುಟ್ಪಾತ್ಗಳು ಸರಿಯಾಗೋವರೆಗೂ ಸಹ ನಮ್ಮ ಹೋರಾಟ ಮುಂದುವರಿತದೆ. ಜೊತೆಗೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಧ್ರುವರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಗಮನಿಸ್ತಾ ಇದೀವಿ, ಬೆಂಗಳೂರಿನಲ್ಲಿ ಈಗ ಎಲ್ಲೂ ಗುಂಡಿ ಇಲ್ಲ ಅನ್ನುಂಗಿಲ್ಲ, ಎಲ್ಲ ಕಡೆನೂ ಗುಂಡಿ ಗುಂಡಿ ಗುಂಡಿ. ಇವನ್ ನೀವು ಈಗ ಗುಂಡಿ ಮೇಲೆ ನಿಂತೆ ಲೈವ್ ಕೊಡ್ತಾ ಇದೀರಿ ಅಂತ ಅನ್ಕೋತೀನಿ ನಾನು. ಏನ್ ಕತೆ ಇದು? ಕಾಂಗ್ರೆಸ್ನವರು ಈ ಗುಂಡಿಗಳನ್ನ ಮುಚ್ಚುವಂತ ಕೆಲಸಕ್ಕೆ ಹೋಗ್ತಾ ಇಲ್ವಾ, ಅಥವಾ ಗುಂಡಿನೇ ಕಾಣ್ತಾ ಇಲ್ವಾ? ನಮ್ದೇ ಗಂಡ ಗುಂಡಿ, ಈ ಗುಂಡಿಯಲ್ಲಿ ಮುಚ್ಚೋಣ ಅಂತಿದಾರ ಹೇಗೆ?
ಶ್ರೀಪದ್, ಈಗ ರಾಜ್ಯ ರಾಜಧಾನಿ ಬೆಂಗಳೂರಿನ ಪರಿಸ್ಥಿತಿ ಸಾಕಷ್ಟು ಅವ್ಯವಸ್ಥೆಯಿಂದ ಕೂಡಿದೆ. ಸಾಕಷ್ಟು ರಸ್ತೆ ಗುಂಡಿಗಳಿಂದಾನೇ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ DCM DK Shivakumar ಅವರು 10,000 ಗುಂಡಿ ಇದ್ದಾವೆ, ಇದನ್ನ ಮುಚ್ಚಿ ಅಂತ ಹೇಳಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಏನೋ ಅಧಿಕಾರಿಗಳಿಗೆ ಆಲ್ರೆಡಿ ಹೇಳಿದ್ದಾರೆ. ಆದ್ರೆ ಈಗ ಸದ್ಯ ಬೆಂಗಳೂರಿನ ಪರಿಸ್ಥಿತಿ ಮಾತ್ರ ಬದಲಾಗ್ತಾ ಇಲ್ಲ. ಎಲ್ಲ ನೋಡಿದ್ರು ಕೂಡ ಗುಂಡಿಯ ಒಂದು ಗಂಡಾಂತರವೇ ಜನರಿಗೆ ಎದುರಾಗಿರುವಂತದ್ದು. ಇದರ republic Kannada ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಈ ರಸ್ತೆ ಗುಂಡಿಗಳ ವಿರುದ್ಧ ಅಭಿಯಾನವನ್ನ ಮಾಡ್ತಾ ಇದೆ. ಎಲ್ಲೆಲ್ಲಿ ಗುಂಡಿ ಗಂಡಾಂತರ ಇದೆ, ಎಲ್ಲೆಲ್ಲಿ ಜನರಿಗೆ ಈ ಗುಂಡಿಗಳಿಂದ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನ ಗ್ರೌಂಡ್ ರಿಪೋರ್ಟ್ ನೀಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಈ ಒಂದು ಅಭಿಯಾನಕ್ಕೆ ಲೇಟ್ ಆಗಿ ಸದ್ಯ ಈಗ ಬಿಜೆಪಿ ನಾಯಕರು ಕೂಡ ಕೈ ಜೋಡಿಸಿದ್ದಾರೆ. ರಾಜ್ಯದ 224 ವಿಧಾನಸಭಾ ಕ್ಷೇತ್ರ, ಮುಖ್ಯವಾಗಿ ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರ ಏನಿದಾವೆ ಎಲ್ಲಾ ಕಡೆ ಕೂಡ ಬಿಜೆಪಿಯ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಶಾಸಕರು, ಮಾಜಿ ಶಾಸಕರು, ಹಾಗೆ ಏನು ಆ ಕ್ಷೇತ್ರದ ಪ್ರಮುಖ ನಾಯಕರು ಒಳಗೊಂಡಂತೆ ಕಾರ್ಯಕರ್ತರ ಜೊತೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರಿನ ಹಲವು ಕಡೆ ಪ್ರತಿಭಟನೆ ಕೂಡ ನಡೆದಿದ್ದಾವೆ. ಬೆಂಗಳೂರಿನ ರಾಜ್ಕುಮಾರ್ ಸಮಾಧಿ ರಸ್ತೆ ಇರ್ಬೋದು, ಅಲ್ಲಿ ಬಿಜೆಪಿ ನಾಯಕರು ಹೋಗಿ ಪ್ರತಿಭಟನೆಯನ್ನ ಮಾಡಿ ಸ್ವತಃ ತಾವೇ ಗುಂಡಿಯನ್ನ ಮುಚ್ಚುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಬೆಂಗಳೂರಿನ ಹಲವು ಭಾಗದಲ್ಲಿ ಕೂಡ ರಸ್ತೆ ಗುಂಡಿಗಳ ಪರಿಸ್ಥಿತಿ ಅದೇ ಇದೆ. ಆದ್ರೆ ಸರ್ಕಾರ ರಸ್ತೆ ಗುಂಡಿಯನ್ನ ಮುಚ್ಚುತ್ತಾ ಇದೀವಿ, ನಾವು ಟಾರ್ಗೆಟ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಹಲವು ಬಾರಿ ಹೇಳಿತ್ತು. ಈಗ ಕೊನೆ ಟಾರ್ಗೆಟ್ ಒಂದು ತಿಂಗಳ ಟಾರ್ಗೆಟ್ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳಿದ್ರು. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ರಸ್ತೆ ಗುಂಡಿಗಳ ಮುಚ್ಚುವಿಕೆಗೆ ವೇಗ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇರುವಂತದ್ದು. ಜನ ಪರದಾಟವನ್ನ ನಡೆಸುವಂತದ್ದು ಇನ್ನೂ ಸರ್ವೇ ಸಾಮಾನ್ಯ ಆಗಿ ಹೋಗಿದೆ. ಆದ್ರೆ ಸದ್ಯ ಈಗ ಒಂದೆರಡು ದಿನದಿಂದ ಮಳೆ ಅಷ್ಟೊಂದೇ ಆಗಿ ರಗಳೆ ಕೊಡ್ತಾ ಇಲ್ಲ ಬೆಂಗಳೂರಿನಲ್ಲಿ. ಒಂದ್ ವೇಳೆ ಮಳೆ ಬಂತು ಅಂತ ಹೇಳಿದ್ರೆ ಈ ರಸ್ತೆ ಗುಂಡಿಗಳ ಪರಿಸ್ಥಿತಿ ಇನ್ನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ರಸ್ತೆ ಗುಂಡಿಗೆ ಬಿದ್ದು ಪ್ರಾಣವನ್ನ ಕಳೆದುಕೊಳ್ಳುವಂತಹ ಜನರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ರಸ್ತೆ ಗುಂಡಿಗೆ ಬಿದ್ದು ಕೈಕಾಲು ಮುರಿದುಕೊಳ್ತಾ ಇರೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇನ್ನೊಂದು ಕಡೆ ಬೇರೆ ಬೇರೆ ಇಲಾಖೆಗಳ ಕಾಮಗಾರಿಗಳಿಂದಾಗಿ ಕೂಡ ಜನ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಈ ಬೆಸ್ಕಾಂ ಅವರು ಬಂದು ರಸ್ತೆಯನ್ನ ಆಗದಿರ್ತಾರೆ, ಆನಂತರ BWSSB ಅವರು ಬಂದು ರಸ್ತೆಯನ್ನ ಆಗಿರ್ತಾರೆ. ಇದು ಒಂಥರ ಕೋರ್ಡಿನೇಷನ್ ಇಲ್ಲದೆ ಜನ ಪರದಾಡುವಂತಹ ಪರಿಸ್ಥಿತಿ ಕೂಡ ಸದ್ಯ ನಿರ್ಮಾಣ ಆಗಿರುವಂತದ್ದು. ಸರ್ಕಾರ ಇನ್ನಾದ್ರೂ ಎಚ್ಚೆತ್ತುಕೊಂಡು ಈ ಅಧಿಕಾರಿಗಳ ಕಾರ್ಯಕ್ಕೆ ಇನ್ನಷ್ಟು ವೇಗವನ್ನ ಕೊಡಬೇಕು, ಅಧಿಕಾರಿಗಳು ಸರಿಯಾಗಿ ಮಾನಿಟರ್ ಅನ್ನ ಮಾಡಬೇಕು. DCM DK Shivakumar ಅವರು ಕೆಲವೊಂದು ರಸ್ತೆಯಲ್ಲಿ ರೌಂಡ್ಸ್ ಮಾಡ್ತಾರೆ, ಅಲ್ಲಿ ಮಾತ್ರ ಸರಿಯಾಗುತ್ತೆ. ಬೆಂಗಳೂರಿನ ಪೂರ್ತಿ ಬೆಂಗಳೂರನ್ನ ರೌಂಡ್ಸ್ ಮಾಡುವಂತಹ ಕೆಲಸ ಕೂಡ ಮಾಡಲ್ಲ. ಆದ್ರೆ ಈ ಬೆಂಗಳೂರನ್ನ ಇಡೀ ಬೆಂಗಳೂರಿನಲ್ಲಿ ಅವರು ರೌಂಡ್ಸ್ ಮಾಡೋದು ಅಗತ್ಯ ಇಲ್ಲ. ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನ ಕೊಡಬೇಕು, ಅಧಿಕಾರಿಗಳು ಮಾನಿಟರ್ ಮಾಡಬೇಕು, ಇಂಜಿನಿಯರ್ಗಳು ಬಂದು ರಸ್ತೆ ಗುಂಡಿಯನ್ನ ಕ್ವಾಲಿಟಿಯಾಗಿ ಮುಚ್ಚುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ವಾಹನ ಸವಾರರ ಆಗ್ರಹ. ಈಗ ಸದ್ಯ ಬಿಜೆಪಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಆರಂಭಿಸಿರುವಂತದ್ದು. ರಸ್ತೆ ಗುಂಡಿ ಮುಚ್ಚುವವರೆಗೂ ನಮ್ಮ ಪ್ರತಿಭಟನೆ ನಿಲ್ಲಲ್ಲ ಅನ್ನುವಂಥದ್ದು ಸದ್ಯ ಬಿಜೆಪಿ ನಾಯಕರ ಆಗ್ರಹ. ಸದ್ಯ ಈಗ ಸರ್ಕಾರ ಯಾವ ತರಹದ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡಬೇಕಾಗಿರುವಂತದ್ದು. ಈಗಾಗಲೇ republic kannada ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ, ಜನಾಕ್ರೋಶವನ್ನ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅದರ ಬೆನ್ನಲ್ಲೇ ಈಗ ರಿಪಬ್ಲಿಕ್ ಅಭಿಯಾನಕ್ಕೆ ಬಿಜೆಪಿ ನಾಯಕರು ಕೂಡ ಕೈ ಜೋಡಿಸಿದ್ದಾರೆ. ಈಗಾದ್ರೂ ಎಚ್ಚೆತ್ತುಕೊಳ್ಳುತ್ತಾ ಸರ್ಕಾರ ಅನ್ನುವಂಥದ್ದು ಕೂಡ ಸದ್ಯ ಈಗ ಕುತೂಹಲ ಆಗಿರುವಂತದ್ದು. ಆದ್ರೆ ಇವರು ತಮ್ಮ ರಾಜಕೀಯವನ್ನ ಬಿಟ್ಟು ಜನರ ಸಂಕಷ್ಟಕ್ಕೆ ಧ್ವನಿಯಾಗಬೇಕು, ಜನರ ಸಮಸ್ಯೆಯನ್ನ ಪರಿಹರಿಸಬೇಕು ಅನ್ನುವಂಥದ್ದು ಕೂಡ ಸದ್ಯ ಈಗ ರಿಪಬ್ಲಿಕ್ ಕನ್ನಡದ ಕಾಳಜಿ ಆಗಿದೆ. ಶ್ರೀಪಾದ್.
ಓಕೆ, thank you ಮಾಹಿತಿ ಧ್ರುವ.